ಸರ್, ಈಗ ಇಬ್ಬರದ್ದು ಫಾಸ್ಟ್ ಟ್ರ್ಯಾಕ್ ಬಿಜೆಪಿ ಇದೆ, ಏನು ವಾಪಸ್ ಘರ್ ವಾಪಸ್ ಪ್ಲಾನ್ ಮಾಡ್ತಾ ಇದ್ದಾರೆ ಸರ್ ಇಬ್ಬರು, ತಮ್ಮಣ್ಣವ್ರು ಮತ್ತು ಸವದಿ?
ಎಲ್ರಿ?
ಅಲ್ಲ, ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ ಬಂದವರು ಇಬ್ಬರು.
ಹಾ ಹಾ
ಸೊ ಈಗ ಆಂಟಿ ಪಾರ್ಟಿ ಆಕ್ಟಿವಿಟಿ ಏನ್ ಇಂಡಿಕೇಶನ್ ಕೊಡ್ತಾ ಇದೆ?
ಆಂಟಿ ಪಾರ್ಟಿ ಏನ್ ನಾವಿಲ್ಲ ಅವ್ರಿಗೆ ಏನ್ ಆಕ್ಷನ್ ತಗೋತೀವಿ ಏನ್ ತಗೊಳ್ ನಾವ್ ಹೇಳತ್ತಿಲ್ಲ, ಅವ್ರು ದೂರ್ ಕೊಡಂಗಿಲ್ಲ ಅಂತ ಹೇಳತ್ತೀವಿ, ಅದೇನು ಮಾಡಂಗಿಲ್ಲ ಹೇಳತ್ತೀವಿ. ಆದ್ರೆ ಅವ್ರು ಏನ್ ಮಾಡಿದಾರ ಅದು ಪಬ್ಲಿಕ್ ಹೇಳುವಂತ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಅಲ್ಲ, ಅದು ಅವ್ರೇನ್ ಬಿಜೆಪಿ ತರ ಕಡೆಗೆ ಹೋಗ್ತಾ ಇದ್ದಾರೇನೋ ಅಂತ ಆ ತರ.
ಅದನ್ನ ಅದನ್ನ ಅವ್ರ ಕಡೆಯಿಂದ ನೀವು ಕೇಳ್ಬೇಕು. ಈಗ ನಾ ನನಗೆ ಹೆಂಗ್ ಗೊತ್ತ ಅವ್ರು ಎಲ್ಲಿ ಹೊಳತಾರೋ, ಯಾಕೆ ಮಾಡಿದಾರ, ನಾ ಹಿಂಗ್ ಮಾಡಿದಾರ ಅನ್ನೋದು ನಾವ್ ಹೇಳೋ ಅಷ್ಟೇ.
ಈಗ ಅಶೋಕ್ ಪಟ್ಟಣ್ ಅವರು, ಮಹಾಂತೇಶ್ ಕೌಜಲಗಿ ಅವರು, ಉಳ್ಕಿದೆಲ್ಲ ಕಾಂಗ್ರೆಸ್ ಶಾಸಕರು ಎಲ್ಲ ಅವ್ರು ಅವ್ರ ಬಗ್ಗೆನೂ ಹೇಳ್ಬೇಕಲ್ಲ ಸರ್, ಅವ್ರು ಏನ್ ಮಾಡ್ಯಾರ ಅನ್ನೋದು, ಅವ್ರ ಕ್ಷೇತ್ರದಲ್ಲಿ ಯಾಕೆ ಹಿನ್ನಡೆ ಆಯ್ತು ಅನ್ನೋದು
ಆಸೆ
ಎಲ್ರಿ?
ಒಟ್ಟಾರೆ ಯಾಕೆ ಹೇಳ್ಬೇಕಲ್ಲ.
ಬೆಳಗಾವಿ
ಬೆಳಗಾವಿ ಬೆಳಗಾವಿ ಕ್ಷೇತ್ರ ಈ ಬೈಲಹೊಂಗಲದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಆಯ್ತು, ಭಾರಿ ಹಿನ್ನಡೆ ಆಯ್ತು.
ಹ್ಮ್
ಆಮೇಲೆ ರಾಮದುರ್ಗದಲ್ಲಿ ಕೂಡ ಹಿನ್ನಡೆ ಆಯ್ತು. ಆಮೇಲೆ ಸ್ವತಃ ಗ್ರಾಮೀಣದಲ್ಲಿ ಕೂಡ ಹಿನ್ನಡೆ ಆಯ್ತು. ಆಮೇಲೆ ಇಲ್ಲಿ ಉತ್ತರದಲ್ಲಿ ಹಿನ್ನಡೆ ಆಯ್ತು. ಇಲ್ಲ ಇಲ್ಲಿ ಸೋತ್ರು ಅವಾಜಿಲ್ಲ, ಅಲ್ಲಿ ನಿಮ್ಗೆ ಗೆದ್ದ ಗೆದ್ದ ಮೇಲೆ ಅಲ್ಲಿ ಅವಾಜ್ ಚಾಲು ಆಗೈತಿ.
ಹೆಂಗ ಆಕ್ಚುಲಿ ಆರೋಪ ಇಲ್ಲೇ ಆಗ್ಬೇಕಾಯ್ತು, ಹೆಚ್ಚು ಸುರಿಮಳೆ ಆಗ್ಬೇಕಾಗಿತ್ತು.
ಯಾಕೆ
ಅಲ್ಯಾಕಂತ ಹೇಳಿದ್ರು. ಯಾಕಂದ್ರೆ ನಾನು ಅಲ್ಲೇ ಇದ್ದೆ ಕೊನೆಗೆ ಎರಡು ವರ್ಷ ಹತ್ತನೇ,
ಇದು ಬರೀ ಮಳೆ ಆಗತೈತಿ, ಗುಡುಗು ಮಿಂಚು ಎಲ್ಲ ಆ ಕಡೆ ಆಗತೈತಿ.
ನಾ ಕೊನೆಗೆ ಎರಡು ವರ್ಷ ಇದ್ದದ್ದು ಕುರ್ಚಿ ಹತ್ತನಿ. ನಾ ಅಲ್ಲಿ ಕಣ್ಣಾರೆ ನೋಡಿದ್ದೀನಿ ಏನಾಯ್ತಂತ.
ಏನು ವಿಮಾನ ಪೈಲಟ್ ಏನು ಹೆಂಗ್ ಇದಾದ
ಏನ್ ಮಾಡಿದೆ, ಮಲಗಿದ್ದು ಏನ್ ಮಾಡಿದೆ ನನಗ್ ಗೊತ್ತಾಗಲ್ಲ. ಸರಿಯಾಗಿ ಇಳಿಸೋದು ಇಳಿಸ್ತಿರ್ಲಿಲ್ಲ, ಬೇರೆ ಪೈಲಟ್ನಿಂದ ನಡೆಸಿದ್ವಿ.
ಚೇಂಜ್ ಮಾಡಿದ್ರೆ ಸರ್ ಪೈಲಟ್
ಇಬ್ರು ಇರ್ತಲ್ಲ, ಚೇಂಜ್ ಮಾಡೋ ಪ್ರಶ್ನೆ ಇಲ್ಲ, ಇಬ್ರು ಇದ್ದೇ ಇರ್ತಾರಲ್ಲ ಇಬ್ರು.
ಸರ್ ಸರ್ ನಿನ್ನೆ ಅವ್ರ ಮಾತು ಹೇಳಿದ್ರು ಸರ್, ದುಃಖಕರ ಮೋಸವಾಗಿದೆ ಅಂತ.
ಹ್ಮ್
ಹತ್ತಿರ ಆಗೋ ಅವಕಾಶ ಇತ್ತು, ದುಃಖಕರವಾದಂತಹ ಮೋಸ ಆಗಿದೆ.
ಹೌದು, ನಮಗ ಅವ್ರಿಗೆ ಅಷ್ಟು ಕಷ್ಟ ಇತ್ತು. ಇದೊಂದು ಚುನಾವಣೆಯಲ್ಲಿ ಅವ್ರು ಲೀಡ್ ಮಾಡಿ ಕೊಟ್ಟಿದ್ರೆ ಅದೊಂದು ಇನ್ನೂ ಬಾಂಧವ್ಯ ಹೆಚ್ಚಾಗ್ತದೆ ಅಂತ ಹೇಳಿದ್ದೀನಿ. ಅದೇ ಹತ್ರ ಪ್ರಶ್ನೆ ಇಲ್ಲ.
ಮತ್ತೆ ಒಳ್ಳೆ ಸ್ಥಾನಮಾನ.
ಯಾಕಂದ್ರೆ ರಾಜಕೀಯವಾಗಿ ಎಲ್ಲ ಸರಿ ಇರುವುದಿಲ್ಲ. ಸೊ ಈ ಸಾರಿ ಅವ್ರು ಏನಾರ ಪ್ರಕಾಶ್ ಹುಕ್ಕೇರಿ ಮಾಡಿದ್ರು, ನಿಪ್ಪಾಣಿ ಅವ್ರು ಮಾಡಿದ್ರು, ರಾಯಬಾಗದವ್ರು ಮಾಡಿದ್ರು, ಹಂಗೇನಾರ ಅವ್ರು ಗೆರೆಕೋರ್ದು ಮಾಡಿಬಿಟ್ರೆ ಅದು ಹಿಂದಿಂದ ಎಲ್ಲ ಏನೇ ಇದ್ರು ಇಶ್ಯೂ ಕ್ಲೋಸ್ ಆಗ್ತಿತ್ತು. ಒನ್ ಟೈಮ್ ಸೆಟಲ್ಮೆಂಟ್ ಅಂತಾರಲ್ಲ ಬ್ಯಾಂಕ್ನಾಗ, ಹಂಗ ಆಗ್ತಿತ್ತು.
ಅಂದ್ರೆ ಈಗ ಏನಾಗಿದೆ ಸರ್, ನೀವು ಮಾತಾಡಿದ್ರಿ, ನೀವು ಮಾತಾಡಿದ ನಂತರ ರಮೇಶ್ ಜಾರಕಿಹೊಳಿ ಅವರು ಅಥಣಿಗೆ ಹೋದ್ರು. ಆ ನಂತರ ಗೋಕಾಕದಲ್ಲಿ ಲಖನ್ ಜಾರಕಿಹೊಳಿ ಅವರು ನಾವು ಅಥಣಿಯನ್ನು ಬಹಳ ನಿರೀಕ್ಷೆ ಮಾಡಿದ್ವಿ, ಅಲ್ಲಿ ಸಿಗ್ಲಿಲ್ಲ. ಏಕಕಾಲಕ್ಕೆ ಎರಡನೇ ಹಂತದ ಯುದ್ಧನ ಅಂತ ಸವದಿ.
ರಾಜಕೀಯ ಇರೋದಲ್ಲ, ಮತ್ತೆ ಸೈಲೆಂಟ್ ಇದ್ರೆ ಹಂಗೆಲ್ಲ ಜಗಳ ಇರಬೇಕು. ಜಗಳ ಇದ್ರೆ ಮತ್ತೆ ಈಗ ನೀವೇನ್ ಮಾಡೋರು? ಈಗ ಜಗಳ ಇಲ್ಲ ಜಗಳ ಈಗ ಯಾಕಂದ್ರೆ ಈ ಎಲೆಕ್ಷನ್ದಾಗ ಹಳೆ ದುಶ್ಮನಗಳೆಲ್ಲ ಮಲಿಬಿಟ್ಟು ನಮ್ಮ ಹಳೆವೆಲ್ಲ ಕ್ಲೋಸ್ ಆದ್ ಮೂವತ್ತು ವರ್ಷದಿಂದ ವಿರೋಧ ಮಾಡೋರು ಕ್ಲೋಸ್ ಆದ್ರೆ ಈಗ ಹೊಸ ವ್ಯವಹಾರ ಬೇಕಲ್ಲ ಇರ್ತಾವ. ಮೈ ಮಹೇಂದ್ರ ತಮ್ಮಣ್ಣವರು ಅವ್ರು ಇವ್ರು ಹೊಸ ಗಿರಾಕಿ ಇರ್ತಾವ. ಮತ್ತ ರಾಜಕೀಯ ಇದ್ರೆ ಬೇಕಲ್ಲ, ಅದು ದಿವಸ ಶೇರ್ ಮಾರ್ಕೆಟ್ ಇದ್ದಂಗೆ ಅದು ಇರ್ಬೇಕದ.
ಇಲ್ಲ, ಸೌದಿ ತಾವು ಸೌದಿ ಅವ್ರ ಬಗ್ಗೆ ಹೇಳುವಾಗ ಅತಿ ನೋವು ತಂದಿದೆ ಅಂತ ಹೇಳಿದ್ರು.
ಸಿಎಂ ಮಾರ್ಕೆಟ್ ಚಿಕ್ಕೋಡಿ ಹೆಚ್ಚಾಗಿ ಸರ್.
ಕರೆಕ್ಟ್, ಹೌದು.
ಅಂದ್ರೆ ಇಲೆಕ್ಷನ್ ಟಿಕೆಟ್ ತಗೊಳ್ಳೋಕ್ಕಿಂತ ಮುಂಚೆ ಅವರೇ ನಿಮಗೆ?
ಹೌದು, ಅವರೇ ಹೇಳಿದ್ರು. ಅವ್ರ ಭಾಷಣ ಕೇಳಿದ್ರೆ?
ಇಲ್ಲ, ನಾವು ಅದೇ ಏನಾಗಿತ್ತು ಅವಾಗ
ಭಾಷಣ ಮಾಡಿದ್ರು.
ಅಲ್ಲ, ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು ಸರ್.
ಅಟ್ಲೀಸ್ಟ್ ಒಂದು ಸ
ಸರ್, ಅವ್ರು ಏನ್ ಹೇಳಿದ್ರು ಸರ್ ಅಂತ, ಸೌದಿ ಅವ್ರು ಏನ್ ಹೇಳಿದ್ರು ಸರ್?
ನಿಮಗೆ ಬಹಿರಂಗವಾಗಿ ಹೇಳಲ್ಲ, ಎಷ್ಟು ಭಾಷಣ ಮಾಡ್ಯಾರ ಅವ್ರು ಬಹಿರಂಗವಾಗಿ? ಬಹಿರಂಗವಾಗಿ ಅವರೇ ಭಾಷಣ ಮಾಡ್ಯಾರ. ಅವ್ರು ಹೇಳ್ಯಾರ ನಮಗೆ ನೀವೇ ನಿಲ್ಬೇಕಂತ ಹೇಳ್ಯಾರ. ಮತ್ ನಿಲ್ಲಿಸಿದಾಗ ಅವ್ರ ಕಾರ್ಯಕರ್ತನ ಅವ್ರು ಕಂಟ್ರೋಲ್ ಮಾಡಂಗಿಲ್ಲ ಅಂದ್ರ ತಪ್ಪಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.